ಹಾಯ್ ಎಲ್ಲರಿಗೂ Gowri Ganesha ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮಗೆ ದೇವರು ಆಯುಷು ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ಈ ವರ್ಷ Gowri Ganesha habba ತುಂಬಾ ಚೆನ್ನಾಗಾಗಿದೆ. ಫಸ್ಟ್ ಟೈಮ್ ನಾವು ಕೂಡ ಗಣೇಶ ಕೂಡ್ಸಿರೋದು. ಬೇರೆ ಟೈಮಲ್ಲೆಲ್ಲ ವಿಗ್ರಹಕ್ಕೆ ಪೂಜೆ ಮಾಡ್ಕೊತಿದ್ದೆ, ಬಟ್ ಈ ಸತಿ ಮಣ್ಣಿನ ಗಣೇಶ ತಂದ್ಬಿಟ್ಟು ಕೂಡ್ಸಿದ್ವಿ. ತುಂಬ ತುಂಬಾ ಚೆನ್ನಾಗಾಯಿತು. ಸೊ ನಮ್ಮ ಪ್ರಿಪ್ರೇಷನ್ಸ್ ಎಲ್ಲ ಯಾವ ಥರ ಇತ್ತು ನೋಡ್ಕೊಂಡು ಬನ್ನಿ.
ಇದು ಬಂದು ವೆಡ್ನೆಸ್ಡೇ. ಆಫೀಸಿಂದ ಹೋಗ್ತಾ ಗಣೇಶ ನೋಡ್ಕೊಂಡು ಹೋಗೋಣ ಅಂತ ಹೇಳಿ ನಾನು, ಚಂದು, ಪಾಪು ಕೂಡ ಬಂದಿದ್ವಿ. ಫಸ್ಟ್ ಟೈಮ್ ಕೂಡ್ಸಿರೋದ್ರಿಂದ ಸಣ್ಣದಿಂದ ಶುರು ಮಾಡೋಣ, ಹೋಗ್ತಾ ಹೋಗ್ತಾ ದೊಡ್ಡ ದೊಡ್ಡದು ಕೂಡ್ಸ್ ಕೂಡಿಸ್ಬೇಕು ಅಂತಾರಲ್ಲ ಅಂತ ಹೇಳಿ ಈ ಒಂದು ಗಣೇಶನ ಸೆಲೆಕ್ಟ್ ಮಾಡಿದ್ವಿ. ಅದಕ್ಕೆ ಡೆಕೋರೇಟಿವ್ ಐಟಮ್ಸ್ ಅಂತ ಹೇಳಿ ಮನೆಗೆ ಇದು ಒಂದೆಲ್ಲ ಶಾಪ್ ಮಾಡ್ಕೊಂಡು ಬಂದಿದ್ವಿ. ಆ್ಯಂಡ್ ಅರ್ಶಿನ ಕುಂಕುಮಕ್ಕೆ ಎಲ್ಲ ಕೂಡ ತೊಗೊಂಡು ಬಂದಿದ್ವಿ. ಸೊ ಇದು ಒಂದು ಪೀಠ ಮಾಡೋಣ ಅಂತ ಹೇಳಿ ಪ್ರಿಂಟೌಟ್ನ ತೊಗೊಂಡು ಬಂದಿದ್ದೆ ಆಯಿತಾ. ಸೊ ಆ ಪ್ರಿಂಟೌಟ್ನ ಎ ತ್ರೀ ಸೈಜಲ್ಲಿ ಕಟ್ ಮಾಡಿ ಈ ಥರ ಕಾರ್ಡ್ಬೋರ್ಡಲ್ಲಿ ಅಂಟಿಸ್ಬಿಟ್ಟು ಒಂದು ಪೀಠ ಮಾಡ್ಕೊಳ್ಳೋಣ ಅಂತ ಇದ್ವಿ. ಬಟ್ ಆಗಲೇ ಇಲ್ಲ, ಮಗು ಫುಲ್ಲು ಕಿರಿಕಿರಿ ಮಾಡ್ತಿದ್ದ. ಅವನ್ನ ಮಲಗಿಸ್ಬಿಟ್ಟು, ಇದು ಬಂದು ಶುಕ್ರವಾರ gowri ಹಬ್ಬದ ದಿವಸ, ಸೊ ಇದನ್ನೆಲ್ಲ ರೆಡಿ ಮಾಡ್ಕೊಂಬಿಡೋಣ ಅಂತ ಹೇಳಿ ಚಂದು ಬೇರೆ ಎಲ್ಲ ಕೆಲಸ ಮುಗಿಸ್ಕೊತಾ ಇದ್ರು. ಔಟ್ಸೈಡ್ ಮಾರ್ಕೆಟ್ಗೆ ಹೋಗೋದಾಗಿರ್ಬೋದು, ಫ್ರೂಟ್ಸ್ ವೆಜಿಟೇಬಲ್ಸ್ ಎಲ್ಲ ತೊಗೊಂಡು ಬರೋಕ್ಕಂತ ಹೋಗಿದ್ರು. ಸೊ ನಾನು ಮಗುನ ಮಲಗಿಸ್ತಾ ಮಲಗಿಸ್ಕೊಂಡು ಈ ಥರ ಒಂದು ಪೀಠನ ರೆಡಿ ಮಾಡ್ಕೊತಾ ಇದ್ದೆ. ಸೊ ಇದ್ರ ಇದ್ರ ಮೇಲೆ ಗಣೇಶ ಕೂಡಿಸ್ಬೇಕು ಅಂತ ಹೇಳಿ ಎಲ್ಲ ಅಂಟಿಸ್ಕೊತಾ ಇದ್ದೆ. ನಾನು ಸ್ವಲ್ಪ ಡೆಕೋರೇಷನ್ ಮಾಡೋಣ ಅಂತ ಅನ್ನಿಸ್ತು. ಸೊ ನನ್ನ ಹತ್ರ ಇರೋ ಐಟಮ್ಸ್ನ ಯೂಸ್ ಮಾಡಿಕೊಂಡು ಈ ಥರ ಯೆಲ್ಲೋ ಕಲರ್ ಫ್ಲವರ್ಸ್ ಎಲ್ಲ ಇತ್ತು, ಅದನ್ನ ಸುತ್ತಲೂ ಅಂಟಿಸ್ಕೊತಿದ್ದೆ. ಲಾಸ್ಟ್ ಟೈಮು ಇದೇ ಥರನೇ ಮಾಡಿದ್ದೆ, because ನಮ್ಮನೇಲಿ ಒಂದು ಪುಟಾಣಿ ಗಣೇಶ ಇತ್ತು, ಅದನ್ನ ಇಟ್ಬಿಟ್ಟು ಪೂಜೆ ಮಾಡ್ತಿದ್ದೆ. ಬಟ್ ಲಾಸ್ಟ್ ಟೈಮ್ ಮಾಡಿದ್ದಿತ್ತು ಚರಿ ಆಟ ಆಡಬೇಕಾದ್ರೆ ಎಲ್ಲೋ ಒಂದು ಒಂದು ಪೀಸ್ ಮಿಸ್ ಆಗಿತ್ತು. ಸೊ that's okay ಅಂತ ಹೇಳಿ ಮತ್ತೆ ಮಾಡೋಣ ಅಂತ ಹೇಳಿ ಈ ಥರ ಯೆಲ್ಲೋ ಕಲರ್ ಫ್ಲವರ್ಸ್ ಮಧ್ಯೆ ಈ ಥರ ಸ್ಟಿಕ್ಕರ್ಸ್ ಇರುತ್ತಲ್ಲ, ಸೊ ಅದನ್ನು ಯೂಸ್ ಮಾಡಿ ಮಾಡಿರಲಿಲ್ಲ. ಸೊ ಆ ಸ್ಟಿಕ್ಕರ್ಸ್ನ ಅಂಟಿಸ್ಬಿಟ್ಟು ಒಂದು ಸ್ಟೋನ್ ಕೂಡ ಅಂಟಿಸ್ತಿದ್ದೀನಿ. ಸೊ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಔಟ್ ಫೈನಲ್ ಔಟ್ಪುಟ್. ಸೊ ಈ ಥರ ಮನೇಲಿ ಏನಾದರೂ ಒಂದು ಪುಟಾಣಿದು ಮಾಡಿದ್ರೆ ನಿಜ ತುಂಬಾ ಖುಷಿ ಆಗುತ್ತೆ ಡಿ ಐ ವೈಸ್ಗಳು. ಈ ಸತಿ ಎಲ್ಲರೂ ಒಂದು ವಾರ ಎರಡು ವಾರ ಮುಂಚೆನೇ ಬುಕ್ ಮಾಡಿ ಬುಕ್ ಮಾಡಿಬಿಟ್ಟಿರ್ತಾರೆ ಗಣೇಶನ. ಬುಕ್ ಮಾಡಿ ಅಲ್ಲೇ ಇಟ್ಬಿಟ್ಟು ಬಂದಿರ್ತಾರೆ, ಲೈಕ್ ಫೋನ್ ನಂಬರ್ ಅಡ್ರೆಸ್ ಎಲ್ಲ ಬರ್ದಿಟ್ಬಿಟ್ಟು. ಸೊ ನಾವು ಕೂಡ ತ್ರೀ ಡೇಸ್ ಮುಂಚೆ ಹೋಗಿ ಒಂದು ಸಣ್ಣ ಪುಟಾಣಿ ಗಣೇಶನ ತೊಗೊಂಡಿದ್ದು. ಸೊ ಇನ್ನು ಎಕೋ ಫ್ರೆಂಡ್ಲಿ ಗಣೇಶ ನೋಡಿದ್ವಿ, ಬಟ್ ಅದು ಯಾವುದೂ ಅಷ್ಟು ಕ್ಲಿಯರ್ ಇರಲಿಲ್ಲ. ಕಣ್ಣು ಮೂಗು ಬಾಯೆಲ್ಲ ಏನು ಕಾಣಿಸ್ತಾನೆ ಇರಲಿಲ್ಲ, ಸುಮ್ಮನೆ ಜಸ್ಟ್ ಒಂದು ಇದಂತ ಇತ್ತು. ಸೊ ಚಂದು ಬೇಡ ಇದೇ ತೊಗೊಳ್ಳೋಣ ಅಂತ ಹೇಳಿ ಒಂದು ಮಾಮೂಲಿ ಗಣೇಶನ ತೊಗೊಂಡಿದ್ರು. ಸೊ ನೆಕ್ಸ್ಟ್ ಟೈಮ್ ಟ್ರೈ ಮಾಡ್ತೀವಿ ಎಕೋ ಫ್ರೆಂಡ್ಲಿ ಗಣೇಶ ತೊಗೊಳ್ಳೋಕ್ಕೆ. ಸೊ ಈ ಥರ ಒಂದು ಮೂಷಕನ ರೆಡಿ ಮಾಡಿದ್ವಿ, ಇದು ಪೇಪರ್ ಕಟ್ಟಿಂಗೇನೆ. ಸೊ ಇದನ್ನು ಹಿಂದ್ಗಡೆ ಏನಾದರೂ ಸಪೋರ್ಟಿವ್ ಆಗಿ ಇಟ್ಬಿಟ್ಟು ಇಡೋಣ ಅಂತ. ಸೊ ಹೂವು ಕೂಡ ಆನ್ ಆರ್ಡ್ರ್ ಮಾಡಿಬಿಟ್ಟಿದ್ದೆ, ಲೈಕ್ ಹೋಗಿ ತೊಗೊಂಡು ಬರ್ತಿದ್ವಿ, ಬಟ್ ಚಂದು ವೆಜಿಟೇಬಲ್ಸ್ ಎಲ್ಲ ತಗೋ ತರಕ್ಕೆ ಹೋಗಿದ್ರಲ್ಲ, ಸೊ ಮನೆ ಹತ್ರನೇ ಇತ್ತು. ಹೊಸ್ದಾಗಿ ಓಪನ್ ಮಾಡಿದ್ದಾರೆ ಈ ಶಾಪ್. ಸೊ ತುಂಬಾ ಚೆನ್ನಾಗಿರುತ್ತೆ, ಮಲ್ಲಿಗೆ ಹೂವು ಮತ್ತು ಬಿಡು ಹೂವು ಎಲ್ಲ ಕೊಡ್ತಾರೆ. ಸೊ ಚೆನ್ನಾಗಿರುತ್ತೆ. ಸೊ ಆನ್ಲೈನ್ ಆರ್ಡ್ರ್ ಮಾಡಿದ್ದೆ ನಾನು ವಾಟ್ಸಪ್ಪಲ್ಲಿ. ಸೊ ಅವರು ಬಂದೆಲ್ಲ ತಂದು ಕೊಟ್ಟಿದ್ರು. ಸೊ ಅವಾಗೆಲ್ಲ ಜೋಡಿಸ್ಕೋಬೇಕು. ಸೊ ಚಂದು ಬಂದಾದ್ಮೇಲೆ ಸಂಜೆ ಮಾತ್ರ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು gowriಗೆ ಪೂಜೆ ಮಾಡೋಣ ಅಂತ. ಸೊ Ganesha ಹಬ್ಬಕ್ಕೆಲ್ಲ ಡೆಕೋರೇಷನ್ಸ್ ಕೂಡ ಮಾಡ್ಕೊತಾ ಇದ್ದೀವಿ. ಸೊ ಬೆಳಗಿನ ಮಗು ಇರೋದ್ರಿಂದ ಆ ಒಂದು ಊಟ ನಮ್ಮದು ಅಡುಗೆ ಎಲ್ಲ ಅನ್ನೋದೇ ಆಗೋಗುತ್ತೆ. ಸೊ ಸಂಜೆ ಮೇಲೆಲ್ಲ ಮನೆ ಕ್ಲೀನ್ ಮಾಡಿಕೊಂಡು gowri ಪೂಜೆ ಕೂಡ ನಾನು ಸಂಜೆ ಮಾಡಿದ್ದು. ಸಿಂಪಲ್ಲಾಗಿ ದೇವ್ರ ಹತ್ರ ಪೂಜೆ ಮಾಡಿದ್ವಿ. ಸೊ ಗಣೇಶ ಹಬ್ಬಕ್ಕೆ ಈ ಥರ ಒಂದು ಕ್ಲಾತ್ನ ತರಿಸಿಟ್ಕೊಂಡಿದ್ದೆ ಇಂಡಿಯಾಯಿಂದ. ಸೊ ಅದನ್ನು ಡೆಕೋರೇಷನ್ ಮಾಡ್ತಾಯಿದ್ದೀವಿ. ಆ್ಯಂಡ್ ನಮ್ಮ ಚರಿ ನೋಡ್ಬೋದು, ಅವನು ಕೂಡ ಬಂದು ಹೆಲ್ಪ್ ಮಾಡ್ತಿದ್ದಾನೆ. ಸೊ ಈ ಥರ ಒಂದು ಸಿಂಪಲ್ಲಾಗಿ gowri ಪೂಜೆ ಮಾಡಿದ್ವಿ. ಯಾಕಂದರೆ ಶುಕ್ರವಾರ ಆಗಿರೋದ್ರಿಂದ ಇವಾಗ ಹೋಗಬೇಕು, ಹೋಗಿ ಗಣೇಶನ ತೊಗೊಂಡು ಬರಬೇಕು, ನಾವು ಮನೆ ತುಂಬಿಸ್ಕೊಬೇಕು ಗಣೇಶನ. ಅದಕ್ಕಿಂತ ಮುಂಚೆ ಡ್ರೈ ಫ್ರೂಟ್ಸ್ ಲಡ್ಡು ಮತ್ತು ಪೇಡ ಮಾಡೋಣ ಅಂತ ಹೇಳಿ. ಸೊ ನಾನು ಈ ಸತಿ ಆಲ್ಮೋಸ್ಟ್ ನೈನ್ ಟು ಟೆನ್ ಐಟಮ್ಸ್ನ ಪ್ಲ್ಯಾನ್ ಮಾಡ್ಕೊಂಡಿದ್ದೆ ಗಣೇಶ ಹಬ್ಬ ಗಣೇಶ ಹಬ್ಬಕ್ಕೆ ಗಣೇಶನ ಮುಂದೆ ನೈವೇದ್ಯ ಮಾಡೋಕ್ಕೆ ಅಂತ. ಸೊ ಇದರಲ್ಲಿ ಡ್ರೈ ಫ್ರೂಟ್ಸ್ ಲಡ್ಡು ಒಂದು, ಅದಾದಮೇಲೆ ಬಾದಾಮ್ ಪೌಡ್ರಿಂದ ಪೇಡ ಮಾಡ್ತೀವಿ. ಸೊ ಅದನ್ನು ಮಾಡಿದ್ದೆ. ಈಸಿ ಎರಡು ಸಿಂಪಲ್ ರೆಸಿಪೀಸ್ ಇತ್ತು. ಸೊ ಮುಗಿಸ್ಕೊಂಡ್ಬಿಟ್ಟು ಅದಾದಮೇಲೆ ನಾವು ಕೂಡ ಹೋದ್ವಿ ಗಣೇಶನ ತೊಗೊಂಡು ಬರೋಕ್ಕೆ. ಎಷ್ಟು ಕ್ಯೂಟ್ ಆಗಿದೆ ನೋಡಿ, ಇದೊಂದು ತುಂಬಾ ಚೆನ್ನಾಗಿತ್ತು. ನೆಕ್ಸ್ಟ್ ಇಯರ್ ಅನ್ಕೊತಿದ್ದೆ ಈ ಥರನೇ ಮಾಡಬೇಕು ಅಂತ. ಇದು ಒಂದು ಟೆಂಪಲ್ ರೋಡ್, ಇಲ್ಲಿ ಬಹರಿನಲ್ಲಿ ಮನಮ್ಮ ಅಂತ ಇದೆ, ಅಲ್ಲಿ ಟೆಂಪಲ್ ರೋಡ್ ಇದು. ಸೊ ತೊಗೊಂಡು ನಾವು ಕೂಡ ಮನೆಗೆ ಬಂದ್ವಿ. ಬನ್ನಿ ನಮ್ಮ ಗಣೇಶನ ಮನೆಗೆ ತುಂಬಿಸ್ಕೊಳ್ಳೋಣ.
ಹಾಂ, ಹಿಡ್ಕೊ ಹಿಡ್ಕೊ ಗಟ್ಟಿಗೆ.
ಗಣಪತಿ ಬಪ್ಪ ಮಂಗಳಮೂರ್ತಿ,
ಮೌರ್ಯ ಮೌರ್ಯ ಹೇಳು.
ಗಣಪತಿ ಬಪ್ಪ ಮಂಗಳಮೂರ್ತಿ, ಗಣಪತಿ ಬಪ್ಪ ಮಂಗಳಮೂರ್ತಿ,
ಮೌರ್ಯ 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 ಮೌರ್ಯ
ಗಣಪತಿ ಬಪ್ಪ ಮಂಗಳಮೂರ್ತಿ, ಗಣಪತಿ ಬಪ್ಪ ಗಣಪತಿ ಬಪ್ಪ.
ಮೌರ್ಯ ಮೌರ್ಯ. ಹ್ಞೂ ಸರಿ, ಬಾಯ್.
ಮನೆಗೆ ಬರೋಷ್ಟರಲ್ಲಿ ಆಲ್ಮೋಸ್ಟ್ ಟೆನ್ ಟೆನ್ ತರ್ಟಿ ಆಗೇ ಹೋಗಿತ್ತು. ಸೊ ಚರಿಗೆಲ್ಲ ಊಟ ಮುಗಿಸಿ ಅವ್ನಿಗೆ ಇನ್ನೇನು ಮಲಗಿಸ್ಬೇಕು. ಸೊ ಸ್ವಲ್ಪ ಡೆಕೋರೇಷನ್ ಮುಗಿಸ್ಕೊಂಡ್ರೆ ಬೆಳಗ್ಗೆ ಹೆಲ್ಪ್ ಆಗುತ್ತಲ್ಲ ಅಂತ ಹೇಳಿ ಡೆಕೋರೇಷನ್ಸ್ ಎಲ್ಲ ಮಾಡ್ಕೊತಾ ಇದ್ದೀನಿ. ಒಂದು ತಟ್ಟೆಗೆ ಅಕ್ಕಿ ಇಟ್ಬಿಟ್ಟು ಅದ್ರ ಮೇಲೆ ಗರ್ಕೆ ಎಲ್ಲ ಹಾಸಿ ಅದಾದಮೇಲೆ ಪೀಠ ಇಟ್ಟಿದ್ದೀನಿ. ಸೊ ಇಷ್ಟು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ, ಮಿಕ್ಕಿದೆಲ್ಲ ಮಾರ್ನಿಂಗ್ ಮಾಡೋಣ ಅಂತ. ಈ ಹಬ್ಬದ ಟೈಮಲ್ಲಿ ಟೈಮ್ ಹೆಂಗೆ ಹೋಗುತ್ತೆ ಅಂತಲೇ ಗೊತ್ತಾಗಲ್ಲ. ಇಷ್ಟು ರೆಡಿ ಮಾಡೋಷ್ಟ್ರಲ್ಲಿ ಆಲ್ಮೋಸ್ಟ್ ಒನ್ ಓ ಕ್ಲಾಕ್ ಆಗೇ ಹೋಗ್ಬಿಟ್ಟಿತ್ತು. ಇದು ಬಂದು ಬೆಳಗ್ಗೆ ಹಬ್ಬದ ದಿವಸ, ಗಣೇಶ ಹಬ್ಬ. ಎಷ್ಟು ಒಳ್ಳೆ ಪಾಸಿಟಿವ್ ವೈಬ್ಸ್ ಇತ್ತು ಅಂತ ಅಂದರೆ ನಿಜ ಖುಷಿಯಾಗುತ್ತೆ. ಎಲ್ಲ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಇವಾಗ. ಸೊ ರೆಡಿ ಮಾಡ್ಬೇಕಾದ್ರೆ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ. ಸೊ ಎಲ್ಲ ರೆಡಿ ಆಗಿದೆ ನೋಡಿ. ನಮ್ಮ gowri ಕೂಡ ಇಲ್ಲಿ gowri ಅಷ್ಟು ಸಿಗಲ್ಲ ಆಯಿತಾ. ಸೊ ಅದಕ್ಕೆ ನಾನೇನು ಮಾಡಿದೆ, ಅರ್ಶಿಣದಲ್ಲಿನೇ gowri ಮಾಡಿಬಿಟ್ಟು ಮುಂದ್ಗಡೆ ಒಂದು ಸ್ಟಿಕ್ಕರ್ನ ಇಟ್ಕೊಂಡಿದ್ದೀನಿ. ಆ್ಯಂಡ್ then ಗಣೇಶನ ಇನ್ನೂ ಕೂಡಿಸಿಲ್ಲ, ಚಂದು ಕೂಡಿಸ್ಬೇಕಲ್ವ. ಗಣೇಶ ಪೂಜೆನ ಚಂದು ಅಂದರೆ ಗಂಡಸರು ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಅಂತಾರೆ. ಸೊ ಹಂಗೆ ಒಂದು ತಟ್ಟೆನಲ್ಲಿ ಎಲ್ಲ ಥರ ಹಣ್ಣನ್ನು ಇಟ್ಬಿಟ್ಟು ಇನ್ನೊಂದು ತಟ್ಟೆನಲ್ಲೂ ಕೂಡ ಹಣ್ಣು ಮತ್ತು ಕಾಯಿ ಬರುತ್ತೆ ಅದಾದಮೇಲೆ. ಸೊ ನಾನು ಮಾಡಿರೋಂಥ ಡ್ರೈ ಫ್ರೂಟ್ಸ್ ಲಡ್ಡು, ಪೇಡ ಮತ್ತು ಡ್ರೈ ಫ್ರೂಟ್ಸ್ನೆಲ್ಲನೂ ಇಟ್ಟು ಪೂಜೆಗೆಲ್ಲ ಕೂಡ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನಮ್ಮನೆಯ ಪುಟಾಣಿ ಗಣೇಶ ಮತ್ತು ಚಂದು ಇಬ್ಬರು ಸೇರ್ಕೊಂಡು ಗಣೇಶ ಕೂಡಿಸಿದ್ದಾರೆ. ಅವ್ನಿಗೆ ಹೆಂಗೆ ಅಂದರೆ ಗಣೇಶನ ಅವನಿಗೆ ಕೈ ಕೊಡಬೇಕು ಅಂತ. ನಾವು ಹೆಂಗೆ ಕೊಡೋಕ್ಕಾಗುತ್ತೆ, ಭಯ ಅಲ್ಲ.
ಬಪ್ಪ
ಮೌರ್ಯ. ಹಾಂ,
ಮಂಗಳಮೂರ್ತಿ, ಗಣಪತಿ ಬಪ್ಪ.
ನಾನು ಕೂಡ ಯೂಟ್ಯೂಬ್ನ ನೋಡಿಕೊಂಡು ಹೇಗೆ ವಿಧಿ ವಿಧಾನಗಳೆಲ್ಲ ಯಾವ ಥರ ಇರುತ್ತೆ ವ್ರತ ಮಾಡೋಕ್ಕೆ ಅಂತ ಎಲ್ಲನೂ ನೋಡಿಕೊಂಡು ತಿಳ್ಕೊತಿದ್ದೆ. ಸೊ ಹಂಗಾಗಿ ಅದಕ್ಕೆ ಸ್ನಾನ ಮಾಡಿಸಿ ಅದಾದಮೇಲೆ ಗಂಧ ಮತ್ತು ಕುಂಕುಮ ಎಲ್ಲ ಇಟ್ಟು, ಗರಿಕೆ ಎಲ್ಲ ಇಟ್ಟು, ಹೂವು ಮತ್ತು ಜನ್ವಾರ ವಸ್ತ್ರ ಎಲ್ಲನೂ ಇಟ್ಬಿಟ್ಟು ಚಂದು ಕೈಲಿ ಪೂಜೆ ಮಾಡಿಸಿದೆ. ಚಂದಕ್ಕೆ ಸ್ವಲ್ಪ ಹೊಸದು ಹೊಸದಂತ, ಬಟ್ ಗಂಡು ಮಕ್ಕಳು ಮಾಡಬೇಕು ಅಂತಾರೆ ಈ ಪೂಜೆನ ಅಲ್ವಾ. ಸೊ ಎಲ್ಲನೂ ಇನ್ಸ್ಟ್ರಕ್ಷನ್ಸ್ ಕೊಡ್ತಾ ಹೋಗ್ತಿದ್ದೆ. ಚಂದು ಪಾಪ ಎಲ್ಲ ಫಾಲೋ ಮಾಡ್ತಾಯಿದ್ರು. ಸೊ ನಾವು ಕೂಡ ಎಲ್ಲ ಅಷ್ಟೋತ್ತರ ಆಗಿರ್ಬೋದು, ಮತ್ತು ನಮ್ಮ ವಿಗ್ರಹ ಇರುತ್ತಲ್ಲ ಸಣ್ಣದು ಬೆಳ್ಳಿ ವಿಗ್ರಹ, ಅದಕ್ಕೆಲ್ಲನೂ ಅಭಿಷೇಕ ಎಲ್ಲ ಕೂಡ ಮಾಡಿ ಪೂಜೆನ ಕಂ ಕಂಪ್ಲೀಟ್ ಮಾಡಿದ್ದು. ಆ್ಯಂಡ್ ಈ ಸತಿ ಪೂಜೆಗೆ ಕೂತ್ಕೊಳ್ಳೋ ಮುಂಚೆನೇ ನಮ್ಮ ನೈವೇದ್ಯ ಎಲ್ಲ ರೆಡಿಯಾಗಿತ್ತು. ಒಂಬತ್ತರಿಂದ ಹತ್ತುವರೆ ರಾಹುಕಾಲ ಆಗಿರೋದ್ರಿಂದ ಫಸ್ಟೇ ಪೂಜೆ ಮಾಡಿ ಆಮೇಲೆ ನೈವೇದ್ಯ ಮಾಡೋದು ಬೇಡ ಅಂತ ಹೇಳಿದ್ರು ಚಂದು, ಎಲ್ಲ ರೆಡಿ ಮಾಡ್ಕೊಂಡ್ಬಿಡು ಅಂತ.
ಓಂ ಮಹಾಗೌರ್ಯಾಯ ನಮಃ. ಓಂ ಗಂಗಣಾಧಿಪಾಯ ನಮಃ. ಓಂ ನಮಃ ಶಿವಾಯ. ಓಂ ಕುಲದೇವತಾ ಸುಪ್ರಸನ್ನ ವರದ ಭವಂತು ಅನುಜ್ಞಾಂ ದೇಹಿ. Done done. Thank you.
First ನಾವೆಲ್ಲಿ ಪೂಜೆ ಮಾಡ್ತಿರ್ತೀವಲ್ಲ, ದಿನನಿತ್ಯ ಪೂಜೆ ಮಾಡೋ ದೇವರಿಗೆ ಫಸ್ಟ್ ಪೂಜೆ ಮಾಡಿ ಅಲ್ಲಿಂದ ಪರ್ಮಿಷನ್ ತೊಗೊಂಡು ಅದಾದಮೇಲೆ ಗಣೇಶನಿಗೆ ನಾವು ಪೂಜೆ ಮಾಡಬೇಕು ಅಂತ ಹೇಳಿದರು. ಸೊ ಹಂಗಾಗಿ ಅಲ್ಲಿ ಫಸ್ಟ್ ಪೂಜೆ ಮುಗಿಸ್ಕೊಂಡು ಅದಾದಮೇಲೆ ಗಣೇಶನಿಗೆ ಅಷ್ಟೋತ್ತರ ಹೇಳ್ತಾ ಇರ್ಬೋದು, ಇಲ್ಲ ಹಾಡುಗಳು ಥರ ಎಲ್ಲ ಹೇಳಿ ಪೂಜೆ ಮಾಡಿದ್ದು.
ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನಮಿ ಇಕ್ಷುಂ ಸೋಮಂ ಆವಾಯಾಮಿ ನಾಲಿಕೇರೆ ಈಶನಂ ಆವಾಯಾಮಿ ತಿಲೆ ಹರಿಂ ಆವಾಯಾಮಿ ಕದಲಿ ಫಲೆ ಬ್ರಹ್ಮಣಂ ಆವಾಯಾಮಿ. ಓಂ ಗಜನಾಯ ನಮಃ. ಓಂ ಗಜಾಧ್ಯಕ್ಷಾಯ ನಮಃ. ಓಂ ವಿಘ್ನರಾಜಾಯ ನಮಃ. ಓಂ ವಿನಾಯಕ ಪ್ರೇಮಾಕಾಯ ನಮಃ. ಓಂ ಪ್ರಮಾ ಪ್ರಮುಖಾಯ ನಮಃ. ಓಂ ಸುಮುಖಾಯ ನಮಃ. ಓಂ ಶ್ರೀ ವಿಘ್ನೇಶ್ವರಾಯ ನಮಃ. ಓಂ ಶ್ರೀ ವಿಘ್ನೇಶ್ವರಾಯ ನಮಃ. ಓಂ ಗಣಾಧಿಪತಯೇ ನಮಃ.
ಈ ಸಲ ನಮ್ಮ ಗಣಪತಿಗೆ ವಿಧ ವಿಧವಾದ ತಿಂಡಿ ತಿನಿಸುಗಳು ಮಾಡಬೇಕು ಅಂತ ತುಂಬ ಆಸೆ ಇತ್ತು. ಸೊ ನಂಗೆ ಎಷ್ಟಾಗತ್ತೆ ಅಷ್ಟು ಪ್ರಯತ್ನ ಮಾಡಿ ಆಲ್ಮೋಸ್ಟ್ ಎಲ್ಲ ಐಟಮ್ಸ್ ಕೂಡ ನಾನು ಅಂದ್ಕೊಂಡಿದ್ದೆಲ್ಲ ಐಟಮ್ಸ್ ಕೂಡ ಮಾಡಿದ್ದೆ. ಸೊ ಏನೇನು ಐಟಮ್ಸ್ ಇತ್ತು ಅಂತ ಅಂದರೆ ಸಿಹಿ ಕಡುಬಿತ್ತು, ಮೋದಕ, ಆಮೇಲೆ ಗಣೇಶನಿಗೆ ಹುಸ್ಲಿ ತುಂಬ ಇಷ್ಟ ಅಲ್ಲ, ಸೊ ಕಾವಲ್ ಕಡಲೆ ಹುಸ್ಲಿ, ಆಮೇಲೆ ಕೋಸಂಬರಿ, ಅಕ್ಕಿ ಪಾಯಸ ಮಾಡಿದ್ದೆ, ಚಿತ್ರಾನ್ನ, ಮೊಸರನ್ನ ಮತ್ತು ರಸಾಯನ, ಇಷ್ಟು ಐಟಮ್ಸ್ನ ಮಾಡಿದ್ದಿದ್ದು. ಪಂಚಕಜ್ಜಾಯ, ಪಂಚಕಜ್ಜಾಯನೂ ಗಣೇಶಂಗೆ ತುಂಬಾ ಇಷ್ಟ ಅಂತ ಹೇಳಿ ಸೊ ನೈನ್ ಐಟಮ್ಸ್ ಆಗಿತ್ತು. ನೈನ್ ಐಟಮ್ಸ್ನ ಮಾಡಿಟ್ಟಿದ್ದೆ. ನಿಜ ತುಂಬಾ ಖುಷಿ ಅಂತ ತೃಪ್ತಿ ಅಂತ ಅನ್ನಿಸ್ತು ಇದೆಲ್ಲ ಮಾಡಿ ಇಟ್ಟು ಪೂಜೆ ಮಾಡಾದಮೇಲೆ. ಸೊ ಒಟ್ಟಿಗೆ ಎಲ್ಲ ಎಲ್ಲ ಪೂಜೆ ಮಾಡಿ ನೈವೇದ್ಯನೂ ಕೂಡ ಅದೇ ಟೈಮ್ಗೆ ಹಾಕ್ಬಿಟ್ಟು ಮತ್ತೆ ಪೂಜೆ ಮಾಡಿಬಿಟ್ಟು ಎಲ್ಲ ಆಶೀರ್ವಾದ ತಗೊತಾ ಇದ್ದಿದ್ದು. ಎಷ್ಟು ಪಾಸಿಟಿವ್ ಫೀಲ್ ಇತ್ತು ಅಂತ ಅಂದರೆ ಹಬ್ಬ ಸೊ ಕಂಪ್ಲೀಟ್ ಅಂತ ಅನ್ನಿಸ್ತು ನಮಗೆ. ಸೊ ಪೂಜೆ ಎಲ್ಲ ಆದಮೇಲೆ ಇನ್ನೇನು ಗಣೇಶನಿಗೆ ಇಪ್ಪತ್ತೊಂದು ಬಸ್ಕಿ ಹೊಡೆದೇ ಬಿಡೋದೆ. ಸೊ ಇದು ಒಂದು ರೂಢಿ ಅಮ್ಮ ಯಾವಾಗಲೂ ಮಾಡ್ತಿದ್ರು. ಸೊ ನಾವು ಅದನ್ನು ಕಂಟಿನ್ಯೂ ಮಾಡ್ತಾಯಿದ್ದೀವಿ. ಇಪ್ಪತ್ತೊಂದು ಸಲ ಬಸ್ಕಿ ಹೊಡೆದು ಗಣೇಶನಲ್ಲಿ ನಮ್ದು ಏನೇನು ತಪ್ಪು ಒಪ್ಪು ಇದೆ ಎಲ್ಲನೂ ಒಪ್ಪಿಸ್ಕೊಳಪ್ಪ ಅಂತ ಹೇಳಿ ಬಸ್ಕಿ ಹೊಡೆದ್ವಿ. ನಮ್ಮ ಚರಿ ಅದನ್ನು ನೋಡ್ಕೊಂಡು ಸಾಯಂಕಾಲ ಫುಲ್ ಅವ್ನು ಹೊಡಿತಾನೆ ಇದ್ದ. ನಾವು ಒಂದೇ ಸಲ ಇಪ್ಪತ್ತೊಂದು ಹೊಡೆದ್ವಿ, ಬಟ್ ಅವ್ನು ಅವಾಗ ಹೊಡಿಲಿಲ್ಲ. ಬಟ್ ಇಡೀ ದಿನ ಆಲ್ಮೋಸ್ಟ್ ಒಂದು ನಲ್ವತ್ತೆರಡೇ ಹೊಡೆದ್ನೇನೋ, ಡಬಲ್ ಆಗಿತ್ತು. ಸೊ ಸ್ವಲ್ಪ ಅವ್ನಿಗೆ ಹಶುವು ಕೂಡ ಆಗಿತ್ತು, ಸ್ವಲ್ಪ ಕ್ರ್ಯಾಂಕಿ ಆಗಿದೆ. Because ನಾವಿಬ್ಬರೂ ಕೂಡ ಕೆಲಸದಲ್ಲಿ ಮತ್ತು ದೇವ್ರ ಪೂಜೆಯಲ್ಲಿ ಬ್ಯುಸಿ ಇದ್ವಿ ಅಲ್ಲ, ಅವನಿಗೆ ಅಷ್ಟು ಗಮನ ಕೊಡೋಕ್ಕಾಗಲ್ಲ ಅಂತ ಹೇಳಿ ಅವ್ನಿಗೊಂದು ಸ್ವಲ್ಪ ಅಟೆನ್ಷನ್ ಕೊಡಿ ಅಂತ ಸ್ವಲ್ಪ ಕ್ರ್ಯಾಂಕಿ ಆಗ್ತಿದ್ದ. ಅದಾದಮೇಲೆ ಪೂಜೆ ಎಲ್ಲ ಮುಗಿಸಿ ಅವನಿಗೂ ಕೂಡ ಊಟ ಮಾಡಿಸಿ ಸಮಾಧಾನ <laughs> ಮಾಡಿದ್ದಾಯಿತು. ಪೂಜೆ ಎಲ್ಲ ಮುಗಿಸಿ ನಾವು ಅರ್ಧ ಗಂಟೆ ಫುಲ್ ಬ್ಲ್ಯಾಂಕಾಗಿ ಕುತ್ಕೊಂಡ್ಬಿಟ್ವಿ ದೇವ್ರ ಮುಂದೆ, ಏನೂ ಇಲ್ಲಪ್ಪ ನೀನೇ ಎಲ್ಲ ಅಂತ ಅಂದ್ಕೊಂಡು. ಮಹಾಮಂಗಳಾರತಿ ಕೂಡ ಎಲ್ಲ ಚಂದ ಮಾಡಿದ್ರು. ತುಂಬಾ ಖುಷಿ ಆಯಿತು ನಾವು ಮೂರು ಜನ ಸೇರಿಕೊಂಡು ಪೂಜೆ ಮಾಡಿ ಫುಲ್ ಕಂಪ್ಲೀಟ್ ಅಂತ ಅನ್ನಿಸ್ತು ಮಾತ್ರ. ಸೊ ನೈವೇದ್ಯ ಎಲ್ಲ ಮುಗಿಸಿ ಆ ಪ್ರಸಾದ ಕೂಡ ನಾವು ತೊಗೊಂಡು ತುಂಬಾ ಚೆನ್ನಾಗಾಗಿತ್ತು ಎಲ್ಲ ಅಡುಗೆ ಕೂಡ ಈ ಸಲ. ಸೊ ಮಧ್ಯಾಹ್ನ ಎಲ್ಲನೇ ಸ್ವಲ್ಪ ಡೆಕೋರೇಷನ್ಸ್ ಎಲ್ಲ ಮಾಡಿಬಿಟ್ಟೆ, ಸಂಜೆ ತನಕ ವೆಯ್ಟ್ ಮಾಡೋಕ್ಕಾಗಲ್ಲ ಅಂತ ಹೇಳಿ. Because ಸಂಜೆ ಫ್ರೆಂಡ್ಸ್ ಎಲ್ಲ ಬರ್ತಾರೆ ಮನೆಗೆ, ಹಾಗಾಗಿ ಅವ್ರಿಗೆ ರಿಟರ್ನ್ ಗಿಫ್ಟ್ಸ್ ಎಲ್ಲ ಪ್ಯಾಕ್ ಮಾಡಿ ಇಟ್ಬಿಟ್ಟಿದ್ದೀನಿ. ಟೈಮ್ ಟೈಮ್ ಸಿಕ್ಕಿದಾಗೆಲ್ಲ ಮಾಡ್ಕೊಂಡು ಬಿಡ್ತಿದ್ದೆ. ಆವಾಗ ಫುಲ್ ವಿಡಿಯೋ ಎಲ್ಲ ಮಾಡ್ಕೊಳಕ್ಕಾಗಲಿಲ್ಲ. ಸೊ ಒಂದು ತೋರಿಸ್ತೀನಿ ಏನಂತ. Just a simple gift wrap ಒಂದು ಕವರ್ ತೊಗೊಂಡಿದ್ದೀನಿ and two piece of crockery ಐಟಮ್ಸ್ನ purchase ಮಾಡ್ಕೊಂಡು ತೊಗೊಂಡು ಬಂದಿದ್ದೆ.
ದೇವ್ರ ಪ್ರಸಾದ ಆಗಿರ್ಬೋದು, ದೇವ್ರ ಮುಂದೆ ಇಡೋಕ್ಕೆ ಯೂಸ್ ಮಾಡ್ಕೊಬೋದು ಅಂತ ಈ ಥರ ಒಂದು ಸ ಫ್ರೂಟ್ ಬೌಲ್ ಇತ್ತು ಒಂದು. ಸೊ ಇದ್ರ ಜೊತೆಗೆ ಒಂದು ಹಣ್ಣು ಕೊಡೋಣ ಅಂತ ಹೇಳಿ ಒಂದು ಪ್ರೆಸೆಂಟೇಷನ್ ಕವರ್ಗೆ ಬೌಲು ಮತ್ತು ಹಣ್ಣನ್ನು ಪ್ಯಾಕ್ ಮಾಡಿ ಇಟ್ಬಿಟ್ಟಿದ್ದೀನಿ, ಆಲ್ಮೋಸ್ಟ್ ಫಿಫ್ಟೀನ್ ಟು ಸಿಕ್ಸ್ಟೀನ್ ಅಷ್ಟು. ಸಂಜೆ ಈಸಿ ಆಗುತ್ತೆ ಅಂತ. ಪಾಪು ಕೂಡ ಮಲಗಿದ್ದ, ನಾವು ಕೂಡ ಊಟ ಎಲ್ಲ ಮುಗಿಸಿದ್ವಿ. ಇವಾಗ ನಾನು ಸಂಜೆ ಬರ್ತಾರಲ್ಲ ಫ್ರೆಂಡ್ಸ್ಗೆಲ್ಲ ಪ್ರಸಾದ ಅರೇಂಜ್ ಮಾಡಬೇಕು, ಸೊ ಅದನ್ನು ಕುಕ್ ಮಾಡಬೇಕು ಅಂತ ಹೇಳಿ ಬೇಗ ಬೇಗ ಮಾಡ್ಕೊಂಡಿದ್ದು. ಸೊ ಎಲ್ಲ ಕುಕ್ಕಿಂಗ್ಸ್ ಎಲ್ಲ ನಾನು ವೀಡಿಯೋ ತೊಗೊಳಕ್ಕಾಗಲಿಲ್ಲ. ಸಂಜೆ ಬರೋರಿಗೆ ಮೋದಕ ಕೊಡೋಣ ಅಂತ ಹೇಳಿ ಮೋದಕ ಮತ್ತು ಕಾವಲ್ ಕಡಲೆ ಹುಸ್ಲಿನ ಮತ್ತೆ ತಿರ್ಗಾ ಪ್ರಿಪೇರ್ ಮಾಡಿದೆ. ಬಿಸಿ ಬಿಸಿಯಾಗಿರುತ್ತೆ. ಮತ್ತು ಪ್ರಸಾದ ಏನು ದೇವ್ರ ಮುಂದೆ ಇಟ್ಟಿದ್ನಲ್ಲ ಅದನ್ನು ಮಿಕ್ಸ್ ಮಾಡಿದೆ ಇದಕ್ಕೆ ಇದಕ್ಕೆ ಅಂತ. ಅಕ್ಕಿ ಪಾಯಸ, ಅದಾದಮೇಲೆ ರಸಾಯನ. ಸೊ ಈ ಫೋರ್ ಐಟಮ್ಸ್ನ ಬಂದವ್ರಿಗೆಲ್ಲನೂ ಪ್ರಸಾದ ಅಂತ ಕೊಡೋಣ ಅಂತ ಹೇಳಿ ಪ್ರಿಪೇರ್ ಮಾಡ್ತಿದ್ದೆ. ಬಟ್ ಜಾಸ್ತಿ ಟೈಮ್ ತೊಗೊಂಡಿದ್ದು ಅಂದರೆ ಮೋದಕನೇ. ಬಟ್ ಹಚ್ಚಿದ್ದಕ್ಕೆ ತುಂಬಾ ಹೆಲ್ಪ್ ಆಯಿತು ನನಗೆ. ಅಚ್ಚು ಕೂಡ ಇದೇ ಫಸ್ಟ್ ಟೈಮ್ ತೊಗೊಂಡಿದ್ದು, ಇಲ್ಲೇ ಬೆಹರಿನಲ್ಲೇ ಸಿಕ್ತು. ಅಚ್ಚನ್ನ ತೊಗೊಂಡು ಬಂದಿದ್ವಿ. ಕಡುಬು ಹಚ್ಚು ನಂಗೆ ಅಷ್ಟು ಏನೂ ಫೀಸಿಬಲ್ ಅಂತ ಅನ್ನಿಸ್ಲಿಲ್ಲ, ಅದು ಸಿಕ್ಕಿಲ್ಲ ನನಗೆ. ಅದೋ ಒಂದೇ ಒಂದಿತ್ತು, ಅದು ನಂಗೆ ಅಷ್ಟು ಇಷ್ಟ ಆಗಲಿಲ್ಲ. ಸೊ ಮೋದಕ ಹಚ್ಚು ಮಾತ್ರ ಸಿಕ್ಕಿತ್ತು. ಸೊ ಹಾಗಾಗಿ ಮೋದಕನ ಮಾಡ್ಕೊಂಡಿದ್ದೆ. ಇದೊಂದು ಸ್ವಲ್ಪ ಟೈಮ್ ಕನ್ಸ್ಯೂಮಿಂಗ್ ಅಂತ ಅನ್ನಿಸ್ತು, because ನಾನು ಆಲ್ಮೋಸ್ಟ್ ಒಂದು ತರ್ಟಿ ತರ್ಟಿ ಫೈವ್ ಮೋದಕಾಸ್ ಮಾಡಬೇಕಾಗಿತ್ತು. ಸೊ ಹಾಗಾಗಿ ಇದೊಂಚೂರು ಟೈಮ್ ಕನ್ಸ್ಯೂಮಿಂಗ್ ಅಂತ ಅನ್ನಿಸ್ತು ಅಷ್ಟೇ. ಅದಾದರೆ ಎಲ್ಲ ಕೆಲಸ ಮುಗ್ದೋಗಿತ್ತು ನನಗೆ ಆಲ್ಮೋಸ್ಟ್ ಫೈವ್ ಓ ಕ್ಲಾಕಿಗೆಲ್ಲನೂ. ಆ್ಯಂಡ್ ಸಂಜೆ ನಾನು ಕೂಡ ರೆಡಿ ಆಗಬೇಕಲ್ವಾ, ಸೊ ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಸಂಜೆ ಎಲ್ಲ ಕುಂಕುಮ ಎಲ್ಲ ಬರ್ತಾರೆ ಅಂತ ಹೇಳಿ ನಾವು ಕೂಡ ಎಲ್ಲ ಪ್ರಿಪೇರ್ ಮಾಡಿಕೊಂಡು ನನ್ನ ಬೆಸ್ಟ್ ಫ್ರೆಂಡ್ ಅವ್ರ ಮನೆಗೆ ನಮ್ಮನ್ನ ಕರೆದಿದ್ರು, ನಾನು ಉಟ್ಕೊಂಡು ರೆಡಿ ಆಗಿದ್ದು. ಸೊ ಈ ಒಂದು ಸಿಲ್ಕ್ ಸ್ಯಾರಿ ನನ್ನ ಮದುವೆ ಟೈಮಲ್ಲಿ ಮದುವೆ ಯಾವ್ದಾದ್ರು ಒಂದು ಫಂಕ್ಷನ್ಗೆ ಹಾಕ್ಕೊಂಡಿದ್ದು. ಸೊ ಇವಾಗಲೇ ರಿಯೂಸ್ ಮಾಡ್ತಾ ಇರೋದು. ಇದು ನೋಡಿ ತುಂಬಾ ಚೆನ್ನಾಗಿದೆ, ಒಂಥರ ಮಹಾರಾಜ ಗಣಪತಿ ಅಂತ ಹೇಳ್ಬೋದು. ಎಷ್ಟು ಚೆನ್ನಾಗಿ ಕೂಡ್ಸಿದ್ದಾರೆ ನನ್ನ ಬೆಸ್ಟ್ ಫ್ರೆಂಡ್ ಪೂಜಾ ರಾಕೇಶ್ ಮನೇಲಿ ಇದು. ಸೊ ಯೂಶ್ವಲಿ ನಾನು ಯಾವಾಗಲೂ ಹಬ್ಬಕ್ಕೆ ಅವ್ರು ಅವ್ರು ನಮ್ಮ ಮನೆಗೆ, ನಮ್ಮ ನಾವು ಅವ್ರ ಮನೆಗೆ ಒಂಥರ ಫ್ಯಾಮಿಲಿನೇ ಹೋಗ್ಬಿಟ್ಟಿದ್ದೀವಿ ನಾವು. ಸೊ ಅಲ್ಲಿಗೆ ಹೋಗ್ಬಿಟ್ಟು ನಾವು ಕೂಡ ದೇವರಿಗೆ ಆರತಿ ಮಾಡಿ ಪ್ರಸಾದ ತೊಗೊಂಡು ವಾಪಸ್ ನಮ್ಮ ಮನೆಗೆ ಬೇಗ ಬಂದಿದ್ದು, because friends ಎಲ್ಲ ಬರ್ತಾರಲ್ಲ, ಅದಕ್ಕಿಂತ ಮುಂಚೆ ನಾವಿರಬೇಕು ಅಂತ ಹೇಳಿ.
ಅಷ್ಟೇ.
ಸರಿಗೆ ಫುಲ್ ಖುಷಿ ದಿನ ಇವತ್ತು. ತುಂಬ ಜನ ಮಕ್ಕಳೆಲ್ಲ ಬರ್ತಾರೆ, ಅವ್ನ ಫ್ರೆಂಡ್ಸ್ ಎಲ್ಲ ಬರ್ತಾರಲ್ಲ ಆಟ ಆಡೋಕ್ಕೆ, ಅವ್ನಿಗೆ ಫುಲ್ ಖುಷಿ. ಅವ್ನು ಯಾರಾದರೂ ಇತ್ತು ಅಂದರೆ ನನ್ನನ್ನು ಕೇಳೋದೇ ಇಲ್ಲ, ಆರಾಮಾಗಿ ಫ್ರೆಂಡ್ಸ್ ಜೊತೆ ಆಟ ಆಡ್ಕೊಂಡು ಇದ್ಬಿಡ್ತಾನೆ. ಸೊ ನಾವು ಬೇಗ ಬೇಗ ಕೂಡ ಮನೆಗೆ ಬಂದಿದ್ವಿ. ನನ್ನ ಫ್ರೆಂಡ್ಸ್ ಎಲ್ಲ ಕರೆದವ್ರು ಎಲ್ಲರೂ ಕೂಡ ಬಂದಿದ್ದರು ಈ ಸತಿ, ತುಂಬಾ ಖುಷಿ ಆಯಿತು. ಆ್ಯಂಡ್ ನಮ್ಮ ಹಬ್ಬ ಈ ಥರ ಇತ್ತು, ತುಂಬಾ ಚೆನ್ನಾಗಿ ಸ್ಪೆಷಲಾಗಿ ಆಯಿತು ಅಂತ ಹೇಳ್ಬೋದು. ಎಲ್ಲರೂ ಕೂಡ ಬಂದು ಅದು ನಮ್ಮ ಗಣಪನ ನೋಡಿ ನಮಗೂ ಎಲ್ಲ ಆಶೀರ್ವಾದ ಮಾಡಿ ಫುಲ್ ಖುಷಿಯಿಂದ ಹೋದರು.
ಬಾಜ ಮೃದಂಗ ಬ್ರಹ್ಮಕಾಲಧರಿ ಗಜಾನನ ಬ್ರಹ್ಮಕಾಲಧರಿ ಗಜಾನನ ತಾಂಡವ ನೃತ್ಯ ಕರಿ Gajanana.
ಆದ್ರೂ ಗುಡ್ಡಿ ಸೂಪರ್, ಅವಳೊಬ್ಳೆ ಸ್ಟ್ರೆಂತ್ ಬಿಟ್ಟು ಸೈಕಲ್ ಮಾಡ್ತಿರೋದು.
ಅಯ್ಯೋ, ಮಕ್ಳಿಗೆ ಮಾತ್ರ ತೋರಿಸ್ಬೇಡಿ.
ಒಂದ್ ನಿಮಿಷ ತಗೋ.
ನಾವು ನೋಡ್ಬಿಟ್ರೆ ಬಿಡಲ್ಲ.
ಸೊ ಫೈನಲಿ ವಿಸರ್ಜನೆ ಮಾಡೋ ಟೈಮ್ ಬಂತು. ನನಗಂತೂ ಫುಲ್ ಒಂಥರ ಬೇಜಾರಾಗ್ತಿತ್ತು. ಎಷ್ಟು ಮುದ್ದಾಗಿ ಕೂತಿತ್ತು, ಎಷ್ಟು ಚೆನ್ನಾಗಿತ್ತು ಎಲ್ಲ ಬೆಳಗಿನ ಸಾಯಂಕಾಲ ತನಕ. ಇವಾಗ ವಿಸರ್ಜನೆ ಮಾಡಬೇಕಾ ಅಂತ. ಬಟ್ ನಂಗೆ ನೆಕ್ಸ್ಟ್ ದಿನ ಕಂಟಿನ್ಯೂ ಮಾಡೋಕ್ಕೆ ಅಷ್ಟು ಫೀಸಿಬಲ್ ಇರಲಿಲ್ಲ. ಆಫೀಸ್ಗೆ ಹೋಗಬೇಕಾಗಿತ್ತು. ಗಣೇಶನ ಬಿಟ್ಟು ಆಫೀಸ್ಗೆ ಹೋಗೋಕ್ಕೆ ಸ್ವಲ್ಪ ಕಷ್ಟನೇ. ಅದಾದಮೇಲೆ ಆಫೀಸಲ್ಲೂ ಗೋ ಲೈವ್ ಆ್ಯಕ್ಟಿವಿಟಿ ಎಲ್ಲ ಪ್ಲ್ಯಾನ್ ಮಾಡಿಬಿಟ್ಟಿದ್ರು. ಸೊ ಅವತ್ತೇ ವಿಸರ್ಜನೆ ಮಾಡಬೇಕು ಅಂತ ಆಯಿತು.
ಗಣಪತಿ ಬಪ್ಪ ಮಂಗಳ ಮೂರ್ತಿ ಜೈ ಗಣೇಶ.
ಮೋರ್ಯ. ಮೋರ್ಯ. ಜೈ ಮಹಾರಾಜ್ ಗಣೇಶ್ ಕಿ
ಜೈ.
ಜೈ ಬೋಲ ವಿಘ್ನ ವಿನಾಶ್ ಕಿ.
ಜೈ.
ಹಾಕ್ಬಿಡಿ. ಒಂದ್ಸಲ ಅಲ್ಲಾಡ್ಸ್ಬಿಟ್ಟು ಇಟ್ಕೊಳ್ಳಿ.
ಕೂತ್ ಸಮೇತನೇ.
ಗಣಪತಿ ಬಪ್ಪ ಮಂಗಳ ಮೂರ್ತಿ ಕೆಳಗಡೆ ಎಡಗಡೆನಾ?
ಮೋರ್ಯ. ಮೋರ್ಯ. ಕರೆಕ್ಟು.
ಏ, ಆರ್ತಿ ಯಾವ್ದು ಉಲ್ಟಾ ಮಾಡ್ಬೇಕಾನೆ?
ಇಲ್ಲ ಇಲ್ಲ, ಥರ್ಡ್ ಟೈಮ್ ಬಿಟ್ಬಿಡಿ. ಈ ಕಡೆ ಇಟ್ಕೊಳ್ಳಿ. ಯಾವ ಕಡೆ ಇಷ್ಟು?
ಗಣಪತಿ ಬಪ್ಪ ಮಂಗಳ ಮೂರ್ತಿ
ಮೋರ್ಯ.
ಫುಲ್ಲು ಮುಳುಗಿಸ್ಬೇಕು.
ಗಣೇಶ ಬಂದ
ತಿಂದ ಚಿಕ್ಕೆರೆ ಬಿದ್ದ ದೊಡ್ಡ ಕೆರೆಲಿದ್ದ ಕಾಯಿ ಕಡುಬು ತಿಂದ ಚಿಕ್ಕೆರೆ ಬಿದ್ದ ದೊಡ್ಡ ಕೆರೆಲಿದ್ದ.
ಗಣೇಶ ಬಂದ ಕಾಯಿ ಕಡುಬು ತಿಂದ, ಚಿಕ್ಕೆರೆ ಬಿದ್ದ, ದೊಡ್ಡ ಕೆರೆ ಬಿದ್ದ. ಆ್ಯಂಡ್ ಎಸ್, ಎಲ್ಲರೂ ಕೂಡ ಹೋದರು. ಆಲ್ಮೋಸ್ಟ್ ಟೆನ್ ಥರ್ಟಿ ಆಗಿದೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಕೊಡೋದನ್ನ ಮರಿಬೇಡಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ರೆ ನನ್ನ ಚಾನಲ್
ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತ ಸಿಗ್ತೀನಿ ಮುಂದಿನ ವೀಡಿಯೋದಲ್ಲಿ. ಎಲ್ಲರೂ ಖುಷಿಯಾಗಿರಿ. Take care, bye. ದೇವರು ಒಳ್ಳೇದು ಮಾಡಲಿ ಎಲ್ಲರಿಗೂ. Keep smiling.